ನಮಸ್ಕಾರ ಸ್ನೇಹಿತರೆ, ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕರಲ್ಲಿ ಒಬ್ಬರಾದ ಬಾಳು ಬೆಳಗುಂದಿಯವರು ಆಯ್ಕೆಯಾಗಿ ಈಗ ಐದನೇ ವಾರ ಕೂಡ ಕಳೆಯಿತು. ಐದನೇ ವಾರದಂದು ಬಾಳು ಬೆಳಗುಂದಿಯವರು ಯಾವ ಜನ್ಮದ ಗೆಳತಿ ಗೆಳತಿ ಎಂಬ ಹಾಡನ್ನು ಹಾಡಿದರು. ಹಾಗಿದ್ರೆ ಬಾಳು ಬೆಳಗುಂದಿಯವರ ಹಾಡನ್ನು ಶನಿವಾರ ದಿನ ಯಾಕೆ ಹಾಕಲಿಲ್ಲ, ಹಾಕದಿರಲು ಕಾರಣವೇನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಾಳು ಬೆಳಗುಂದಿಯವರು ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಆಯ್ಕೆ ಆಗುವ ಮೊದಲು ಉತ್ತರ ಕರ್ನಾಟಕದಲ್ಲಿ ಒಬ್ಬ ಸ್ಟಾರ್ ಕೂಡ ಹೌದು. ಬಾಳು ಬೆಳಗುಂದಿಯವರಿಗೆ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ಬರೋಬ್ಬರಿ ಒಂದು ಮಿಲಿಯನ್ಗಿಂತ ಹೆಚ್ಚಿನ ಸಬ್ಸ್ಕ್ರೈಬರ್ ಮತ್ತು ಫಾಲೋವರ್ಸ್ಗಳು ಕೂಡ ಇರ್ತಾರೆ. ಅದಕ್ಕಾಗಿ ಬಾಳು ಬೆಳಗುಂದಿಯವರು ಇಲ್ಲಿ ಉತ್ತರ ಕರ್ನಾಟಕದ ಬಾಗಲಕೋಟೆ ಆಗಿರ್ಬೋದು, ಬೆಳಗಾವಿ, ವಿಜಯಪುರ, ಕಲಬುರಗಿ, ಅದೇ ರೀತಿ ಧಾರವಾಡ, ಹಾವೇರಿ ಈ ಭಾಗದಲ್ಲೆಲ್ಲ ಫೇಮಸ್ ಆದವರು ಬಾಳು ಬೆಳಗುಂದಿ. ಅದಕ್ಕಾಗಿ ಇವರಿಗೆ ಇಲ್ಲಿ ಸಾಕಷ್ಟು ಜನ ಬೆಂಬಲ ಕೂಡ ಅನ್ನೋದಕ್ಕಿಂತ ಇವರೊಬ್ಬ ಸ್ಟಾರ್ ಅಂದ್ರೆ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಬಾಳು ಬೆಳಗುಂದಿಯವರು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿದಿನವೂ ಆರ್ಕೆಸ್ಟ್ರಾಗಳಿಗೆ ಹೋಗ್ತಿದ್ದಾರೆ. ಅಲ್ಲಿ ಲಕ್ಷಾನುಗಟ್ಟಲೆ ಜನ ಸಮೂಹ ಕೂಡ ಇಲ್ಲಿ ಕೂಡಿ ಬರ್ತಿತ್ತು. ಇವರನ್ನು ನೋಡಲು ಪ್ರೇಕ್ಷಕರು ಕಾತುರದಿಂದ ಕಾಯುತ್ತಿದ್ದರು. ಅದಕ್ಕಾಗಿ ಬಾಳು ಬೆಳಗುಂದಿಯವರನ್ನ ಈ ಸಾರಿ ಉತ್ತರ ಕರ್ನಾಟಕದ ಪ್ರತಿಭೆ ಅಂತನ ಇವರು ಕೂಡ ಒಬ್ಬರು ಸರಿಗಮಪ ಸೀಸನ್ ಟ್ವೆಂಟಿ ಒನ್ಗೆ ಆಯ್ಕೆಯಾಗಿದ್ದರು. ಸರಿಗಮಪ ಸೀಸನ್ ಟ್ವೆಂಟಿ ಒನ್ ಅದರಲ್ಲೂ ಜಿ ವಾಹಿನಿಯವರು ಪ್ರತಿ ಶನಿವಾರ ಮತ್ತು ಭಾನುವಾರ ದಿನದಂದು ಎಲ್ಲ ಗಾಯಕರುಗಳ ಹಾಡನ್ನು ನಿಮ್ಮ ಟಿವಿಯಲ್ಲಿ ಕೂಡ ಹಾಕ್ತಿದ್ರು. ಅದೇ ರೀತಿ ಬಾಳು ಬೆಳಗುಂದಿಯವರ ಹಾಡನ್ನು ಕೂಡ ಶನಿವಾರ ಪ್ರತಿದಿನ ಈಗ ನಾಲ್ಕು ವಾರಗಳ ಗಂಟಲೆ ಪ್ರತಿ ಶನಿವಾರ ಕೂಡ ಹಾಕಿದ್ರು. ಆದರೆ ಈ ವಾರ ಟಿ ಆರ್ ಪಿ ಆಸೆಗಾಗಿ ಅಥವಾ ಉತ್ತರ ಕರ್ನಾಟಕದ ಜನಸಮೂಹ ಎಷ್ಟು ಬಾಳು ಬೆಳಗುಂದಿಯವರನ್ನ ಪ್ರೀತಿಸುತ್ತಿದೆ ಅಂತ ನೋಡೋ ಸಲುವಾಗಿ ಅವರ ಹಾಡನ್ನು ಈ ಸಾರಿ ಶನಿವಾರದಂದು ಹಾಕಲಾರದೆ ಭಾನುವಾರ ದಿನ ಟಿವಿಯಲ್ಲಿ ಬರ್ತದ. ಯಾಕಪ್ಪ ಅಂದ್ರೆ ಈಗ ನೀವು ಮೊನ್ನೆ ತಾನೇ ನೋಡಿರ್ಬೋದು, ಸುದೀಪ್ ಸರ್ ಬಂದ ದಿನದಿಂದ ಅವರದ್ದು ಟಿ ಆರ್ ಪಿ ಕೂಡ ಹದಿನಾಲ್ಕು ಪಾಯಿಂಟ್ ಆರು ಕ್ರೋರ್ಸ್ ಅಷ್ಟು, ಅಂದರೆ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್. ಬಿಗ್ ಬಾಸ್ ಹತ್ತು ಪಾಯಿಂಟ್ ಆರು ಕ್ರೋರ್ಸ್ ಇದ್ದರೆ ಈ ಸಾರಿ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರಲ್ಲಿ ಸುದೀಪ್ ಸರ್, ಅದೇ ರೀತಿ ನಮ್ಮ ಎಲ್ಲ ಕರ್ನಾಟಕದ ಸಂಗೀತಗಾರರು ಕೂಡ ಈ ವೇದಿಕೆ ಮೇಲೆ ಹಾಡು ಹಾಡುವುದರಿಂದ ಎಲ್ಲರೂ ಕೂಡ ಟಿವಿಯನ್ನು ನೋಡ್ತಾರೆ. ಅದರಲ್ಲೂ ಶನಿವಾರ ಮತ್ತು ಭಾನುವಾರ ದಿನ ಸರಿಗಮಪ ಸೀಸನ್ ಟ್ವೆಂಟಿ ಒನ್ರದ ಏನಾದರೂ ಚಾನಲ್ನ ಆನ್ ಮಾಡಿದರೆ ಬೇರೆ ಅಡ್ವರ್ಟೈಸ್ಮೆಂಟ್ ಬಂದರೂ ಕೂಡ ಚೇಂಜ್ ಮಾಡಲ್ಲ. ಅದಕ್ಕಾಗಿ ಒಂದು ಸಾರಿ ಅದರಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಎಷ್ಟು ಜನ ನೋಡ್ತಾ ಇದ್ದಾರೆ, ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ಭಾಗದವರು ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಈಗ ಶನಿವಾರದಿಂದ ಹಾಕುವ ಬಾಳು ಬೆಳಗುಂದಿಯವರ ಹಾಡನ್ನು ಈಗ ನೆಕ್ಸ್ಟ್ ಅಂದರೆ ರವಿವಾರ ದಿನದ ಇವತ್ತು ರಾತ್ರಿ ಏಳುವರೆ ಗಂಟೆಗೆ ನಿಮ್ಮ ಬಾಳು ಬೆಳಗುಂದಿಯವರು ಜಿ ವಾಹಿನಿಯ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಲ್ಲಿ ಹಾಡಲಿದ್ದಾರೆ ಸ್ನೇಹಿತರೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಬಾಳು ಬೆಳಗುಂದಿಯವರ ಹಾಡನ್ನು ನೋಡಿ ವೀಕ್ಷಿಸಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಯ ಬಾಳು ಬೆಳಗುಂದಿಯವರಿಗೆ ಎಷ್ಟು ಉತ್ತರ ಕರ್ನಾಟಕದ ಜನರು ಪ್ರೋತ್ಸಾಹ ಮಾಡ್ತಾರಂತ ತೋರಿಸಿಕೊಡಿ. ಅದಕ್ಕಾಗಿ ಈ ಸಾರಿನೂ ಕೂಡ, ಈ ವಾರ ಕೂಡ ಟಿ ಆರ್ ಪಿ ಹತ್ತು ಮಿಲಿಯನ್ಗಿಂತ ಹೆಚ್ಚು, ಸಾರಿ ಹತ್ತು ಕ್ರೋರ್ಗಿಂತ ಹೆಚ್ಚಿನೇ ಬರಲಿ ಅಂತೇಳಿ ಪ್ರತಿಯೊಬ್ಬರು ಕೂಡ ಆದಷ್ಟು ಬಾಳು ಬೆಳಗುಂದಿಯವರ ಹಾಡನ್ನು ನೋಡಿ. ಇವತ್ತು ಇದೇ ರವಿವಾರ ದಿನದಂದು ಬಾಳು ಬೆಳಗುಂದಿಯವರು ಯಾವ ಜನ್ಮದ ಗೆಳತಿ ಹಾಡನ್ನು ಹಾಡಲು ನಿಮ್ಮ ತೆರೆ ಮುಂದೆ ಬರಲಿದ್ದಾರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೇನಾದರೂ ಬೇಕಿತ್ತು ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.